ಇವತ್ತು ಸಿದ್ದರಾಮಯ್ಯ ಸರ್ಕಾರ ವಿರುದ್ಧ ಇಡೀ ಜನಮಾನಸದಲ್ಲಿ ಇವತ್ತು ಆಕ್ರೋಶ ಇದೆ ದೊಡ್ಡ ಪ್ರಮಾಣದಲ್ಲಿ ಆಕ್ರೋಶ ಇದೆ ಒಂದು ಕಡೆ ಮೀರಿದ ಭ್ರಷ್ಟಾಚಾರ ಮತ್ತೊಂದು ಕಡೆ ಮಿತಿ ಮೀರಿದ ದರ ಏರಿಕೆ ಯಾವುದೇ ಒಂದು ಜೀವನ ಅವಶ್ಯಕವಾದಂತಹ ವಸ್ತುಗಳು ಇರಲಿ ಹಾಲು ವಿದ್ಯುತ್ ಶಕ್ತಿ ಡೀಸೆಲ್ ಪೆಟ್ರೋಲು ಎಲ್ಲ ದರ ಏರಿಕೆ ಆಗಿದೆ ಎಲ್ಲಾ ದರ ಏರಿಕೆ ಆಗಿದೆ ಅದರ ಬಗ್ಗೆ ಜನರ ಆಕ್ರೋಶ ಇದೆ ಇಚ್ಛೆಗಡೆ ನಗರಸಭೆ ಪುರಸಭೆ ಮಹಾನಗರಸಭೆಗಳಲ್ಲಿ ಟ್ಯಾಕ್ಸ್ ಹೆಚ್ಚಿಗೆ ಮಾಡಿದ್ದಾರೆ ಅದ್ರದ್ದು ಆಕ್ರೋಶ ಇದೆ ಮತ್ತು ದುರಾಡಳಿತ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ ಮಹಿಳೆಯರಿಗೆ ಯಾವುದೇ ರೀತಿ ಗೌರವ ಇಲ್ಲ ಅತ್ಯಾಚಾರ ಗುಂಡಾಗಿರಿ ಬೆಳಗಿಂದ ಸಾಯಂಕಾಲ ಇವತ್ತು ನಡೀತದ ಟಿವಿ ತೆಗೆದ ಅದನ್ನು ನೋಡ್ತೀನಿ ಅದ್ರ ಬಗ್ಗೆ ಜನರಲ್ಲಿ ಆಕ್ರೋಶ ಇದೆ ಅದಕ್ಕಾಗಿ ಇವತ್ತು ಹೇಳ್ತಾ ಇದ್ದಾರೆ ಜನತೆ ಆದಷ್ಟು ಬೇಗನೆ ಸಿದ್ದರಾಮಯ್ಯವ್ರ ಮನೆ ಕಳಿಸ್ಬೇಕು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಸರ್ಕಾರ ಇಲ್ಲಿ ಬರಬೇಕು ಅನ್ನುವಂಥದ್ದು ಜನ ದೃಢ ನಿರ್ಧಾರ ಮಾಡಿದ್ದಾರೆ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಈ ಒಂದು ಆಕ್ರೋಶ ಯಾವ ರೀತಿ ಇದೆ ಅಂದ್ರೆ ಹಿಂದೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಫಾರ್ಟಿ ಪರ್ಸೆಂಟ್ ಕಮಿಷನ್ ಅಂತ ಇದು ಒಂದು ಕಮಿಟಿ ಮಾಡಿದ್ರು ಆಯೋಗ ಮಾಡಿದ್ರು ಆಯೋಗದ ರಿಪೋರ್ಟ್ ಬಂತು ಆಯೋಗದ ರಿಪೋರ್ಟ್ ನಲ್ಲಿ ಯಾವುದು ಪ್ರೂವ್ ಆಗಿಲ್ಲ ಯಾವುದು ಎವಿಡೆನ್ಸ್ ಇಲ್ಲ ಅಂತ ಹೇಳಿ ವರದಿ ಕೊಟ್ಟಾಗೂ ಸದ್ಯಕ್ಕೆ ಮತ್ತೊಂದು ಇನ್ನೊಂದು ಇನ್ವೆಸ್ಟಿಗೇಷನ್ ಸಭಾಗಿ ಮತ್ತೊಂದು ಟೀಮ್ ಮಾಡಿದ್ದಾರೆ ಅಂದ್ರೆ ಮನೆ ಬಾಸ್ಲಿಕ್ಕೆ ನಾ ಹೇಳ್ತೀನಿ ಸಿದ್ದರಾಮಯ್ಯ ಅವರು ನಿಮ್ದು ಭ್ರಷ್ಟಾಚಾರ ತುಂಬಿ ತುಳುತ್ತಾ ಇದೆ ಹಿಂದೆ ಅರ್ಕಾವತಿ ಪ್ರಕರಣ ಅರ್ಕಾವತಿ ಪ್ರಕರಣ ಸಾವಿರ ಎಕರೆ ಜಮೀನನ್ನ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಸಾವಿರ ಎಕರೆ ಜಮೀನನ್ನ ಡಿ ನೋಟಿಫೈ ಮಾಡಿದ ಅರ್ಕಾವತಿ ಹಗರಣವನ್ನೇ ಅವ್ರ ಪ್ರತಿಪಕ್ಷದ ನಾಯಕನಾಗಿ ನಾ ಎತ್ತಿದೆ ಅದು ಮನೆಗೆ ಹೋಗುವ ಪರಿಸ್ಥಿತಿ ಬಂತು ಕೆಂಪಣ್ಣ ಆಯೋಗದ ರಿಪೋರ್ಟ್ ಬಂತು ಅವತ್ತು ಬಂತು ರಿಪೋರ್ಟ್ ಅದು ಹೊರಗೆ ಬಂದಿಲ್ಲ ಇನ್ನೂರಿಗೆ ಸಿದ್ದರಾಮಯ್ಯ ಎರಡನೇ ಬಾರಿ ಇವತ್ತು ಹೊರಗೆ ಹಾಕಲಿಲ್ಲ ಸದನದಲ್ಲಿ ಮಣ್ಣೆ ಮಾಡ್ಲಿಕ್ಕೆ ಆಗಿಲ್ಲ ಯಾಕಂದ್ರೆ ಆ ಅರ್ಕಾವತಿ ರಿಪೋರ್ಟ್ ಕೆಂಪಣ್ಣವ್ರ ರಿಪೋರ್ಟ್ ನಲ್ಲಿ ಸಿದ್ದರಾಮಯ್ಯವರು ಅಂತ ಹೇಳಿ ಅದರಲ್ಲಿ ಅಬ್ಸರ್ವೇಷನ್ ಇದೆ ಅದಕ್ಕಾಗಿ ಅದನ್ನು ಹೊರಗೆ ಹಾಕಲಿಲ್ಲ ಈಗ ಮೈಸೂರಿನ ಮೂಡ ಹಗರಣ ಅದೆಲ್ಲ ಒಂದು ಮುಚ್ಚಿ ಹಾಕುವಂತ ಕೆಲಸ ಮಾಡಿದ್ರು ಆದ್ರೆ ಇನ್ನೂ ಇಡೀ ಅವರು ಬಿಟ್ಟಿಲ್ಲ ನಲ್ಲಿ ಪ್ರಕರಣ ನಡೆದದ ಇವತ್ತು ನಾಳೆ ಮತ್ತೆ ಮೂಡಿ ಮೂಡ ಹಗಳನ್ನ ಇವರು ತಿಳಿಸುತ್ತದ ಸಿದ್ದರಾಮಯ್ಯ ಅವ್ರದ್ದು ಹೀಗಾಗಿ ಪ್ರತಿಯೊಂದು ಹಂತದಲ್ಲಿ ಭ್ರಷ್ಟಾಚಾರ ಪ್ರತಿಯೊಂದು ಇಲಾಖೆಯಲ್ಲಿ ಭ್ರಷ್ಟಾಚಾರ ಅದಕ್ಕಾಗಿ ಕಾಂಗ್ರೆಸ್ನ ಶಾಸಕರೇ ಬೇಸರಾಗಿ ಬಿಟ್ಟಾರೆ ಈ ಸರ್ಕಾರ ಬಗ್ಗೆ ಬಸವರಾಜ ರೆಡ್ಡಿ ಮೊನ್ನೆ ಹೇಳಿದ್ದು ನೋಡಿದ್ರಿ ದೇಶದಲ್ಲಿ ಅತ್ಯಂತ ಭ್ರಷ್ಟ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ ಅಂತ ಯಾರು ಹೇಳ್ತಾರೆ ಬಸವರಾಜ ರಾಯರೆಡ್ಡಿ ಹೇಳ್ತಾರೆ ಇನ್ನೊಬ್ರು ದಾವಣಗೆರೆ ದಾವಣಗೆರೆಯಲ್ಲಿ ಒಬ್ಬ ಕಾಂಗ್ರೆಸ್ ಶಾಸಕರು ಹೇಳ್ತಾರೆ ದಲಿತ ವರ್ಗಕ್ಕೆ ಬಂದಂತ ಒಬ್ಬ ಶಾಸಕರು ಹೇಳ್ತಾರೆ ಏನಂತಂದ್ರೆ ಪೌರ ಕಾರ್ಮಿಕರನ್ನ ಕಾಯಂ ಮಾಡುವಂತಹ ಸಂದರ್ಭದಲ್ಲಿ ಒಬ್ಬೊಬ್ಬರ ಕಡೆಯಿಂದ ಮೂರಿಂದ ಐದು ಲಕ್ಷ ರೂಪಾಯಿ ಲಂಚ ಕೇಳಾಗತ್ತ ಕಾಂಗ್ರೆಸ್ ಶಾಸಕರು ಹೇಳ್ತಾರೆ ಅಂದ್ರೆ ಮಿತಿ ಮೀನ್ ಹೋಗಿದೆ ನಾಚಿಕೆ ಬರ್ಬೇಕು ಸಿದ್ದರಾಮಯ್ಯ ನಾಚಿಕೆ ಬರ್ಬೇಕು ಇವತ್ತು ಬೆಳಿಗ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಹೇಳಿಕೆಯನ್ನು ನೋಡಿದಾರೆ ಮಲ್ಲಿಕಾರ್ಜುನ್ ಖರ್ಗೆ ನೋಡ್ರಿ ಬಾಳ್ ಗುದ್ದಾಡಕ್ಕೆ ಹೋಗ್ಬೇಡ್ರಿ ಕಾಂಗ್ರೆಸ್ ನಲ್ಲಿ ಒಗ್ಗಟ್ಟಿಲ್ಲ ಗುದ್ದಾಡಕ್ಕೆ ಗುದ್ದಾಡಕ್ರಿ ನೀವು ಪರಸ್ಪರ ಸಂಘರ್ಷ ಇದೆ ಕಾಂಗ್ರೆಸ್ ನಲ್ಲಿ ಹೀಗೆ ಮುಂದುವರೆದ್ರೆ ಮೋದಿಜಿಯವರು ಅಮಿತ್ ಶಾ ನಿಮ್ಮನ್ನು ಬಿಡುದಿಲ್ಲ ಏನ್ ಮಾಡ್ತಾರೆ ಮಾಡ್ತಾರಂತ ಹೇಳಿ ಎಚ್ಚರಿಕೆ ಕೊಟ್ಟಿದ್ರು ನಾ ಹೇಳ್ತೀನಿ ಮೋದಿಜಿಯವ್ರು ಅಮಿತ್ ಶಾ ಏನು ಇಲ್ಲಿ ಸರ್ಕಾರಕ್ಕೆ ಈ ಸರ್ಕಾರಕ್ಕೆ ಟೈಮ್ ಬಾಂಬ್ ಇಡುವಂತ ಕೆಲಸ ಡಿ ಕೆ ಶಿವಕುಮಾರ್ ಮಾಡ್ತಾರೆ ಟೈಮ್ ಬಾಂಬ್ ಟೈಮ್ ಬಾಂಬ್ ಬಹುಶಃ ಬಾಂಬ್ ಯಾವಾಗ ಸ್ಪೋರ್ಟ್ ಆಗ್ತದೆ ಅಂದ್ರೆ ನವಂಬರ್ ಡಿಸೆಂಬರ್ಗೆ ಸ್ಪೋರ್ಟ್ ಆಗತ್ತೆ ನವೆಂಬರ್ ಡಿಸೆಂಬರ್ ಆ ಕೈ ಹಾಕರ ಅವರು ಕೈಯಾಕತ್ತರ ಇವರು ಕೈ ಹಾಕರ ಸಿದ್ದರಾಮಯ್ಯ ಆದಷ್ಟು ಅಧಿಕಾರ ಮುಂದುವರ್ಸ್ಬೇಕಂತಾರ ಡಿ ಕೆ ಶಿವಕುಮಾರ್ ಆದಷ್ಟು ಬೇಗ ಆ ಕುರ್ಚಿ ಹಿಡಿಬೇಕಂತಾರ ಆ ಟೈಮ್ ಬಾಂಬ್ ಎಲ್ಲಿ ಫಿಕ್ಸ್ ಆಗಿದೆ ನವಂಬರ್ ಡಿಸೆಂಬರ್ ಫಿಕ್ಸ್ ಆಗಿದೆ ನೀವು ನೋಡ್ತಾ ಇರಿ ಬರ್ದು ಕೊಡ್ತೀನಿ ನಾನು ನವಂಬರ್ ಡಿಸೆಂಬರ್ ನಲ್ಲಿ ಆ ಟೈಮ್ ಬಾಂಬ್ ಸ್ಪೋರ್ಟ್ ಆಗ್ತದೆ ಈ ಸರ್ಕಾರ ಮರಿ ಹೋಗ್ತದೆ ಅದಕ್ಕೆ ಅಮಿತ್ ಶಾ ಮೋದಿ ಬೇಕಾಗಿಲ್ಲ ಈ ಜನ ಮತ್ತು ಕಾಂಗ್ರೆಸ್ಸಿನ ಸಂಘರ್ಷ ಅದೇ ಸಾಕು ಅವರಲ್ಲೇ ಒಳ ಹೊಡ್ತಾರೆ ನಡೆದ ಯಾವಾಗ ಏನಾಗ್ತದೆ ಗೊತ್ತಿಲ್ಲ ಅದಕ್ಕಾಗಿ ಈ ಹಿನ್ನೆಲೆಯಲ್ಲಿ ಇವತ್ತು ಯಾವುದೇ ಅಭಿವೃದ್ಧಿ ಕೆಲಸ ಇಲ್ಲ ಮತ್ತೊಂದಿಲ್ಲ ಈಗ ಒಕಪ್ ಕಾಯ್ದೆ ತಗೊಂಡ್ಬಂದ್ವಿ ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಅಮಿತ್ ಶಾ ಅವರು ಆ ಒಬ್ ಕಾಯ್ದೆ ಏನು ತಿದ್ದುಪಡಿ ಆತಲ್ಲ ಅದು ತಿದ್ದುಪಡಿ ಅದು ಬಡ ಕುಟುಂಬ ಮುಸಲ್ಮಾನ ಅವ್ರಿಗೆ ಇಲ್ಲಿವರೆಗೆ ನೋಡ್ರಿ ಎಂಟು ಲಕ್ಷ ಎಕರೆ ಜಮೀನಿತ್ತು ಇತ್ತು ಪ್ರಾಪರ್ಟಿಗೆ ಇಡೀ ದೇಶದಲ್ಲಿ ಅದ್ರ ಎಷ್ಟು ಇಡೀ ದೇಶದಲ್ಲಿ ನೂರ ಅರವತ್ತು ಕೋಟಿ ಮಾತ್ರ ನೂರ ಅರವತ್ತು ಕೋಟಿ ಎಲ್ಲಾ ಅಲ್ಲಿ ಇದ್ದಂತ ಕಾಂಗ್ರೆಸ್ನ ಮುಖಂಡರು ಅವರು ಇವರು ಭ್ರಷ್ಟಾಚಾರ ಮಾಡಿ ವಕ ಪ್ರಾಪರ್ಟಿನ ಒಳಗೆ ಹಾಕೊಂಡಿದ್ರು ಹೀಗಾಗಿ ಇವತ್ತು ವಕ ಪ್ರಾಪರ್ಟಿ ತಿದ್ದುಪಡಿ ತರುವ ಮುಖಾಂತರ ಮುಸಲ್ಮಾನ ಬಂಧುಗಳಿಗೆ ಒಳ್ಳೆ ಕೆಲಸವನ್ನ ಉಪಕಾರ ಮಾಡುವಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಮೋದಿಜಿಯವರು ಇದನ್ನ ಅರ್ಥ ಮಾಡ್ಕೋಬೇಕು ಕಾಂಗ್ರೆಸ್ ಅವರು ಅಪಪ್ರಚಾರಕ್ಕೆ ಅಲ್ಪಸಂಖ್ಯಾತರು ಇವತ್ತು ಅದಕ್ಕೆ ಇದು ಹಾಕ್ಬಾರ್ದು ಅನ್ನುವಂತ ಸೊಪ್ಪು ಹಾಕಬಾರ್ದು ಅನ್ನುವಂತ ಮಾತನ್ನು ಹೇಳ್ತೀನಿ ವೆಸ್ಟ್ ಬೆಂಗಾಲ್ ಇವತ್ತು ವೆಸ್ಟ್ ಬೆಂಗಾಲ್ ಮಮತಾ ಬ್ಯಾನರ್ಜಿ ಹೇಳ್ತಾರೆ ಅದೇ ರೀತಿ ಅದೇ ರೀತಿ ಸ್ಟಾಲಿನ್ ಏನ್ ಹೇಳ್ತಾರೆ ಈ ವಕಪ್ ಕಾನೂನು ಜಾರಿ ಮಾಡುದಿಲ್ಲ ಅಂತ ನೀವೇನು ಸಿದ್ದರಾಮಯ್ಯ ಮಮತಾ ಬ್ಯಾನರ್ಜಿ ಬಹುಶಃ ಪಾಕಿಸ್ತಾನದಾಗದ ತಿಳ್ಕೊಟ್ಟಾರ ಅವರು ನಮ್ ದೇಶ ಅಂಬೇಡ್ಕರ್ ಅವ್ರು ಏನೋ ಮಾಡಿರಲ್ಲ ಸಂವಿಧಾನ ಅದಕ್ಕೆ ಭದ್ರ ಆಗಿದ್ದೀರಿ ನೀವೆಲ್ಲರೂ ಮೂರು ಮುಖ್ಯಮಂತ್ರಿ ಇದು ಮೋದಿ ಅವರು ಪಾರ್ಲಿಮೆಂಟ್ ಪಾಸ್ ಮಾಡಿದೆ ವಕಪ್ ಕಾಯ್ದೆ ಅದನ್ನ ಅನುಷ್ಠಾನ ಮಾಡುವಂತ ಕೆಲಸ ನಿಮ್ದು ನೀವು ಅನುಷ್ಠಾನ ಮಾಡಕ್ಕೆ ಒಲ್ಲೆ ಅಂತಂದ್ರೆ ನೀವು ಮನಿಗೆ ಹೋಗ್ಬೇಕಾಗತ್ತೆ ನಿಮ್ ಸರ್ಕಾರ ರದ್ದಾಗ್ತದೆ ಮನಿಗೆ ಹೋಗ್ಬೇಕಾಗ್ತದೆ ಹೀಗಾಗಿ ಆ ಪರಿಸ್ಥಿತಿ ಬಂದದೆ ಆ ಹಿನ್ನೆಲೆಯಲ್ಲಿ ನಾವು ಒಂದೇ ಒಂದು ಹೇಳ್ತೀನಿ ಈ ಒಂದು ಭ್ರಷ್ಟ ಸರ್ಕಾರ ವಿರುದ್ಧ ಇವತ್ತೇನು ಜನಾಕ್ರೋಶ ಯಾತ್ರೆ ಮುಖಾಂತರ ಇವತ್ತೇನೋ ಹೊಂಟಿದೇವೆ ಇವತ್ತು ಯಾತ್ರೆ ಬಹಳ ಯಶಸ್ವಿಯಾಗಿ ನಡೆದಿದೆ ಇದ್ರ ಮುಖಾಂತರ ಜನ ಜಾಗೃತಿ ಮಾಡುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ ಇವತ್ತು ಬಾಗಲಕೋಟೆ ಜಿಲ್ಲೆ ಯಾವಾಗಲೂ ಹೋರಾಟ ಹೋರಾಟದ ಜಿಲ್ಲೆ ಈಗ ಕಾರಜೋಳರು ಹೇಳಿದ್ರು ಇವತ್ತು ಈ ಸರ್ಕಾರದಲ್ಲಿ ಹಣ ಇಲ್ಲ ಇವತ್ತೇನಾದ್ರು ಇಲ್ಲಿ ಬಾಗಲಕೋಟೆಗೆ ಏನು ಕೆಲಸ ಚರಂತಿ ಚರಣ್ಗಿಂಪಟವ್ರ ಹಿಂದೆ ಏನು ಮಂಜೂರು ಮಾಡಿಸಿದ್ರಲ್ಲ ಅವ ರಸ್ತೆ ಚಲವನ್ ಮಾಡ್ದವ್ ಯಾರೇ ಯಾವ್ದು ಇಲ್ಲ ಇಲ್ಲ ಇಡೀ ಬಾಗಲಕೋಟೆ ಜಿಲ್ಲೆ ಒಳಗೆ ಹಿಂದೆ ಇಲ್ಲಿದ್ದಂತ ನಮ್ಮ ಶಾಸಕರು ಏನು ಹಣ ಮಂಜೂರು ಮಾಡಿದ್ರಲ್ಲ ಅದೇ ಕೆಲ್ಸ ಇವತ್ತು ನಡೆದವ್ ಕಾಂಗ್ರೆಸ್ ಕರೆ ಏನು ಇಲ್ಲ ಕಾಂಗ್ರೆಸ್ ಹೋಗಿ ಕೇಳ್ರಿ ನೀವು ಕಿವ್ಯಾಗ ಪರ್ಸಲ್ ಹೋಗಿ ಕೇಳ್ರಿ ಇಲ್ರಿಪಾ ಈ ಸರ್ಕಾರದಲ್ಲಿ ಏನು ಕೆಲಸ ಆಗ್ತಿಲ್ಲ ಅಂತ ಅವರೇ ಹೇಳ್ತಾರೆ ಈ ಪರಿಸ್ಥಿತಿ ಕಾಂಗ್ರೆಸ್ ಇಂದಿದೆ ಆ ಹಿನ್ನೆಲೆಯಲ್ಲಿ ಇಲ್ಲಿ ಆಲಮಟ್ಟಿಗೆ ಮೇಲ್ದಂಡಿ ಯೋಜನೆಗೆ ನಿಜವಾಗಿ ನಾನು ಮುಖ್ಯಮಂತ್ರಿ ಇದ್ದಾಗ ಹದಿನೇಳು ಸಾವಿರ ಕೋಟಿ ನಿಗದಿ ಮಾಡಿದ್ದೆ ಬಜೆಟ್ ನಲ್ಲಿ ನಿಗದಿ ಮಾಡಿದ್ದೆ ಮುಂದೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಐವತ್ತು ಸಾವಿರ ಕೋಟಿ ಈಗ ಎಂಬತ್ತು ಸಾವಿರ ಕೋಟಿ ಆಗಿದೆ ಅದಕ್ಕಾಗಿ ಸಿದ್ದರಾಮಯ್ಯ ಬಜೆಟ್ ತಗೊಂಡು ನೋಡ್ರಿ ಇಲ್ಲಿ ಕಾಂಗ್ರೆಸ್ ಶಾಸಕರು ಏನ್ ಮಾಡ್ತಾ ಇದಾರೆ ಇದು ಜನಾಕ್ರೋಶ ಈ ಸಿದ್ದರಾಮಯ್ಯ ಸರ್ಕಾರದ ಒಂದು ಪೈಸಾ ಆಲ್ಮಟ್ಟಿ ಡ್ಯಾಮ್ಗೆ ಎತ್ತರ ಮಾಡಲಿಕ್ಕೆ ನೀರು ಸಂಗ್ರಹ ಮಾಡಲಿಕ್ಕೆ ಕೃಷ್ಣಾ ಮಿಲ್ದಂಡಿ ಯೋಜನೆಗೆ ಒಂದು ಪೈಸಾ ಹಣವನ್ನ ಸಿದ್ದರಾಮಯ್ಯ ಕೊಡ್ಲಿಲ್ಲ ಇವತ್ತು ಎಂಬತ್ತು ಸಾವಿರ ಕೋಟಿ ಬೇಕು ನಿಮಗೆ ನಿಜವಾಗಿ ಕಳ್ಕಳಿ ಇದ್ರೆ ಪ್ರತಿ ವರ್ಷ ಐವತ್ತರಿಂದ ಅರವತ್ತು ಸಾವಿರ ಕೋಟಿ ಇವತ್ತು ಗ್ಯಾರಂಟಿಗೆ ಖರ್ಚು ಮಾಡಾಕತ್ತೀರಿ ಅದ್ರದ್ದು ಒಂದು ಅರ್ಧ ದಷ್ಟಾದ್ರೂ ಕೃಷ್ಣಾ ಮಿಲ್ದಂಡಿ ಯೋಜನೆ ಖರ್ಚು ಮಾಡ್ರಿಪ್ಪ ಈ ಬಾಗಲಕೋಟೆ ಜಿಲ್ಲೆ ಬಿಜಾಪುರ ಉತ್ತರ ಕರ್ನಾಟಕ ಜಿಲ್ಲೆ ನಮ್ಮ ರೈತರು ಉದ್ದಾರ ಆಗ್ತಾರ ಅನ್ನುವಂತ ಮಾತನ್ನ ಈ ಸಂದರ್ಭದನ್ನ ಹೇಳ್ತೇನೆ ಅದಕ್ಕಾಗಿ ಈ ಸರ್ಕಾರ ಆದಷ್ಟು ಬೇಗ ನಮ್ಮ ಮನೆಗೆ ಹೋಗ್ತದೆ ಆ ಟೈಮ್ ಬಾಂಬ್ ಆದಷ್ಟು ಬೇಗನೆ ಸ್ಪೋರ್ಟ್ ಆಗ್ತದೆ ಅದು ಕಾಯ್ಕೊಡ್ರಿ ಜನ ಜಾಗೃತಿ ಮಾಡುವಂತ ಕೆಲಸ ಮಾಡ್ರಿ ಇವತ್ತು ವಿಜೇಂದ್ರ ನೇತೃತ್ವದಲ್ಲಿ ಈಗ ಯಶಸ್ವಿ ರ್ಯಾಲಿಗಳು ನಡೀತಾ ಇದ್ದಾವೆ ಅವರಿಗೆ ಅವ್ರ ಎಲ್ಲಾ ಟೀಮ್ ನಾನು ಅಭಿನಂದನೆ ಸಲ್ಲಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ